Hello hi, welcome back to my channel. ಇವತ್ತೊಂದು ಸೂಪರಾಗಿರೋ ತುಂಬ ಅಂದರೆ ತುಂಬ ಕಡಿಮೆ ಖರ್ಚಿನಲ್ಲಿ ನಾವು ಮನೆಯಲ್ಲೇ ಆರೋಗ್ಯಕರವಾಗಿ ಹಾಲನ್ನು ಹೇಗೆ ತಯಾರು ಮಾಡ್ಕೊಳ್ಳೋದಂತೆ ತೋರಿಸ್ತೀನಿ ಬರ್ರಿ. ಅದಕ್ಕಿಂತ ಮುಂಚೆ ನಮ್ಮ ಫ್ರ ಚಾನಲ್ನ ಹೊಸದಾಗಿ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಅದು ಯಾವ್ದು ಹಾಲು ಅಂದ್ರೆ ಸೋಯಾ ಕಾಳು ರೀ. ಇಲ್ಲಿ ಕಾಣಿಸಾತಾವ ನೋಡಿರಿ, ಈ ಟೈಪ ಹಲಸಂದೆ ಕಾಳು ಟೈಪ್ ಇರ್ತಾವೆ ರೀ ಇವು. ಸೋಯಾ ಕಾಳು ಗುಂಡಕ್ಕಿರ್ತಾವೆ ಸ್ವಲ್ಪ. ಈ ಟೈಪ ನೀವು ಸೋಯಾ ಅಂತ ಕೇಳಿದರೆ ಕೊಡ್ತಾರೆ. ಬರೀ ಒಂದ ಒಂದು ಮುಷ್ಟಿ ಒಳಗನ ನಾವು ಅರ್ಧ ಲೀಟ್ರಿಂದ ಒಂದು ಲೀಟ್ರ್ವರೆಗೂ ಹಾಲು ತಯಾರು ಮಾಡ್ಕೋಬೋದು ಇದನ್ನ ಮನೆಯಲ್ಲಿನೇ ಕೂಡ. ವಾರಕ್ಕೆ ಒಂದು ಸಲ ಕುಡಿತಾ ಬಂದರೆ ನಿಮ್ಗೆ ಬೋನ್ಸ್ ಮತ್ತು ಸ್ಕಿನ್ನು ಆಲ್ ವೆರೆ ಆಲ್ ಟೈಪ್ ಪ್ರಾಬ್ಲಮ್ಸನ್ನು ಸಾಲ್ವ್ ಆಗ್ತದಂತ ಹೇಳ್ಬೋದು. ಬರ್ರಿ ಇದನ್ನ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಅಂತ. ಎರಡು ಮುಷ್ಟಿ ನಾನು ಫಸ್ಟಿಗೆ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಅದಕ್ಕೆ ನೀರು ಹಾಕಿ ರಾತ್ರಿನೇ ನೆನೆಸಿಟ್ಟಿದ್ದೆ ರೀ. ಈಗ ನೆಂದಾವೆ ನೋಡಿರಿ. ಹತ್ತು ಗಂಟೆ ಕಾಲ ಎಂಟರಿಂದ ಒಂದು ಹತ್ತು ಗಂಟೆ ನೆನಿಬೇಕು ರೀ ಇವು. ನಾ ಎಷ್ಟು ನೆನಿತಾವಲ್ಲ ಅಷ್ಟು ಚಲೋ ಆಗ್ತಾವೆ. ಈ ಟೈಪ ನಾನು ರಾತ್ರಿ ನೆನೆಸಿಟ್ಟಿದ್ದೆ. ಈಗ ನೋಡಿರಿ ಪರ್ಫೆಕ್ಟಾಗಿ ನೆಂದಾವು. ಈಗ ಇದನ್ನ ಈ ಟೈಪ ಸಿಪ್ಪಿ ತೆಗಿಬೇಕು ರೀ. ಒಂದೊಂದು ಕಾಳುಗಳು ಇರ್ತಾವಲ್ಲ ರೀ. ಈಗ ಅವರೆಕಾಳೆಲ್ಲ ನೆನೆಸಿಟ್ಟ ನಾವು ಪಲ್ಯ ಮಾಡುವಾಗ ಸಿಪ್ಪಿ ತೆಗಿತೀವಲ್ಲ ರೀ ಮ್ಯಾಲೆ, ಆ ಟೈಪ ನೀವು ಇದನ್ನು ಮ್ಯಾಲಿಂದ ಒಂದು ಹಿಂಗೆ ಒಂದೊಂದಾಗೆ ಸಿಪ್ಪಿ ತಕ್ಕೊಂಡು ಇಟ್ಕೋಬೇಕ್ರಿ ಕಾಳು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್, ಆದ್ರೆ ನಮ್ಗೆ ಒಂದು ಒಳ್ಳೆಯ ಆರೋಗ್ಯ ಬೇಕಂತಂದ್ರೆ ನಾವು ಟೈಮ್ ಕೊಡಲೇಬೇಕಾಗ್ತದೆ. ಇವಾಗೆಲ್ಲ ಫಾಸ್ಟ್ ಫಾಸ್ಟ್ ಅಂತ ನಾವು ಫಾಸ್ಟ್ ಫುಡ್ಡಿಂದನೇ ಹೋಗ್ತಾಯಿದ್ದೀವಿ. ಈ ಟೈಪ ನೀವು ಆರೋಗ್ಯಕರವಾಗಿ ನಾವು ಯಾವುದೇ ಡೈರಿ ಹಾಲು, ಪ್ಯಾಕೆಟ್ ಹಾಲು ಏನೂ ಕೂಡ ಅವಶ್ಯಕತೆ ಬರೋದಿಲ್ಲ. ಇದು ಹಾಲಿಂದ ನಾವು ಟೀ ಕಾಫಿ ಎಲ್ಲನೂ ಮಾಡ್ಬೋದು. ಅದನ್ನು ಮಾಡಿ ಕೂಡ ತೋರಿಸ್ತೀನಿ ನಾನು ಇದೇ ವಿಡಿಯೋದಲ್ಲಿ. ಹಾಗಿದ್ರೆ ವಿಡಿಯೋನ ಪೂರ್ತಿ ಕೊನೆ ತನಕ ನೋಡಿರಿ, ಸ್ಕಿಪ್ ಮಾಡ್ದೇನೆ. ಈಗ ನೋಡ್ತಿರ್ಬೋದು ನೀವು, ಇದೇ ಟೈಪ್ ನಾನು ಎಲ್ಲ ಕಾಳನ್ನು ಮೇಲೆ ಈ ಟೈಪ ನೀವು ಹಿದ್ಕಿದ್ರೆ ಸಾಕು, ಅದು ಕಾಳು ಒಂದು ಕಡೆ ಸಿಪ್ಪೆ ಒಂದು ಕಡೆ ಬಂದ್ಬಿಡ್ತದೆ. ನೋಡ್ತಿರ್ಬೋದು ನೀವು ಈಗ ಎಲ್ಲ ಕಾಳುಗಳನ್ನ ನಾನು ಸಿಪ್ಪೆ ತೆಗೆದು ಇಟ್ಕೊಂಡ್ಬಿಟ್ಟೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತೇಳಿ ನೋಡೋಣ ಅಂತ. ಹಾಲನ್ನು ನಾವು ಪರ್ಫೆಕ್ಟಾಗಿ ನೀವು ಮನ್ಯಾಗ ಹೆಂಗೆ ಹಾಲು ತೊಗೋತೀರಲ್ರಿ ಡೈರಿ ಹಾಲೆಲ್ಲ, ಸೇಮ್ ಟು ಸೇಮ್ ಅದೇ ಟೈಪನ್ನೇ ಹಾಲು ಬರುತ್ತಿದ್ದು. ತೋರಿಸ್ತೀನಲ್ಲ ನಾನು ನಿಮ್ಗೆ ಮುಂದೆ ಗೊತ್ತಾಗ್ತದೆ ನಿಮಗೇನೆ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೋಡಿರಿ ಕಾಳುಗಳನ್ನೆಲ್ಲ ಹಾಕೊಂಬಿಟ್ಟು ನೀವು ಒಂದು ಗ್ಲಾಸಷ್ಟು ಅಥವಾ ಅರ್ಧ ಅರ್ಧ ಲೋಟ ಹಾಕೋರಿ ಫಸ್ಟ್ ನೀರು. ನಿಮಗಿನ್ನೂ ಗಟ್ಟಿ ಅಂತ ಅನಿಸಿದ್ರೆ ಸ್ವಲ್ಪ ನೀರು ಹಾಕೊಂಬಿಟ್ಟು ನೀವು ಎಷ್ಟು ನುಣ್ಣಗಾಗುತ್ತಲ್ಲ ಅಷ್ಟು ಇದನ್ನು ಸ್ಮ್ಯಾಶಾಗಿ ಈ ಟೈಪಲ್ಲಿ ಮಾಡ್ಕೋಬೋದು. ನೋಡ್ತಿರ್ಬೋದು ನೀವು, ಏನೂ ಕೂಡ ತರಿ ತರಿ ಆ ಥರ ಏನೂ ಇಲ್ಲ, ಫುಲ್ ಸ್ಮ್ಯಾಶ್ ಆಗಿ ಹಾಲು ರೆಡಿ ಆಗ್ಯಾವ. ಈಗ ನೋಡ್ತಿರ್ಬೋದು ನೀವು, ಗೊತ್ತಾಗ್ತದೆ ನೊರೆ ಎಲ್ಲ ಬಂದಿದ್ದು ಅದು ನೋಡಿದ್ರೆ. ಬನ್ನಿ ಈಗ ಇದನ್ನು ಹೇಗೆ ನಾವು ಮಾಡೋದಂತೇಳಿ ಕ್ಲಿಯರಾಗಿ ಹಾಲು ಟೈಪ್ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಈ ಟೈಪ ನಾನು ಎರಡು ತ ಟೈಪ್ ಸಂಡ್ಗೆಗಳನ್ನ ಇಟ್ಕೊಂಡೀನಿ. ಫಸ್ಟ್ ಸ್ವಲ್ಪ ದಪ್ಪ ಇರೋ ಸಂಡ್ಗೆ ಒಳಗೆ ಸ್ವ ಸಣ್ಸಾತೀನಿ ನೋಡಿರಿ ಹಾಲು. ನೀವು ಏನಾದರೂ ತೆಳಗ ತೆಳ್ಳ ತೆಳುವಾದ ಒಂದು ಈ ಪಂಚೆದು ಎಲ್ಲ ಅರ್ಬಿ ಬರ್ತಲ್ಲ ಆ ಟೈಪ್ ಇತ್ತಂತಂದ್ರೆ ನೀವು ವೈಟ್ ಅರ್ಬಿ ಇತ್ತಂತಂದ್ರೆ ನಿಮ್ಮ ಮನ್ಯಾಗ ಅದರಿಂದ ಸೊ ಈ ಟೈಪ ಸೋಸ್ಕೋಬೋದು ಇವು ಹಾಲನ್ನ. ಇಲ್ಲಪ್ಪ ಅಂತಂತಂದ್ರೆ ನೀವು ಈ ಟೈಪ ಸಂಡ್ಗೆ ಅಂತೂ ಎಲ್ಲರ ಮನ್ಯಾಗ ಇದ್ದೇ ಇರ್ತಾವೆ. ಅದರಿಂದ ಈ ಟೈಪ್ ನೀವು ಹಿಂಗೆ ನೋಡಿರಿ, ಒಂದು ಸ್ಪೂನ್ ಸಹಾಯದಿಂದ ನೀವು ಈ ಟೈಪ್ ತೆಗೆದು ಇಟ್ಕೋಬೇಕು. ಫ್ರೆಂಡ್ಸ್, ನಾನು ಅದೇ ಮೊದಲೇ ಹೇಳಾಕತ್ತೀನಲ್ಲ, ಸ್ವಲ್ಪ ಒಂದು ಹತ್ತು ನಿಮಿಷ ಟೈಮ್ ಹಿಡೀತದೆ ಇದು ಮಾಡಬೇಕಾದ್ರೆ. ಬಟ್ ನಮ್ಗೆ ಒಳ್ಳೆಯ ಆರೋಗ್ಯ ಬೇಕಂದ್ರೆ ನಾವು ಒಂದು ಹತ್ತು ನಿಮಿಷನಾದರೂ ಟೈಮ್ ಕೊಡಲೇಬೇಕಲ್ಲ ನಮಗೋಸ್ಕರ ಅಂತ. ಸೊ ನೀವು ಈ ಟೈಪ್ ವಾರಕ್ಕೊಂದ್ಸಲ ಟ್ರೈ ಮಾಡಿ ನೋಡಿರಿ. ಆಮೇಲೆ ಮಕ್ಕಳಿಗೆ ಕೊಡೋದ್ರಿಂದ ಅವರಿಗೂ ಕೂಡ ಒಂದು ಎಲುಬಿಗೆ ಒಳ್ಳೆಯ ಶಕ್ತಿ ಕೊಡ್ತದಂತ ಹೇಳ್ಬೋದು. ನೋಡ್ತಿರ್ಬೋದು ನೀವು, ಆ ಸ್ಪೂನ್ನ ಈ ಟೈಪ ಪ್ರೆಸ್ ಮಾಡಿ ಮಾಡಿ ಹಾಲನ್ನೆಲ್ಲ ತಗೊಂಡು ಇಟ್ಕೋಬೇಕು. ಇದನ್ನು ನೀವು ಇದನ್ನು ಮತ್ತೆ ಇನ್ನೊಂದು ಸಲ ಬೇಕಾದರೂ ಜಾರ ಮಿಕ್ಸಿಗೆ ಹಾಕಿಬಿಟ್ಟು ಮತ್ತೆ ರುಬ್ಕೋಬೋದು. ಇಲ್ಲಾಂತಂದ್ರೆ ನೀವು ಇದ್ರೊಳಗೇ ಸ್ವಲ್ಪ ನೀರು ಹಾಕಿದ್ರೆ ಅದನ್ನ ಇರೋದೆಲ್ಲ ಈ ಟೈಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಎಲ್ಲ ಹಾಲನ್ನು ತೆಗಿಬೇಕಾಗ್ತದೆ. ಇನ್ನೊಂದು ಸಲ ಮಾಡಿದರೂ ಕೂಡ ಬರ್ತದೆ. ಇದನ್ನೇನು ನೀವು ವೇಸ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಮತ್ತೊಂದು ಸಲ ನೀವು ಮಿಕ್ಸ್ ಮಾಡ್ಕೊಂಬಿಟ್ಟು ನಿಮ್ಗೆ ಎಷ್ಟು ಹಾಲು ಬೇಕಲ್ಲ ಅಷ್ಟು ತಗೋಬೋದು ನೀವು. ಇವು ಹಾಲು ಜಾಸ್ತಿ ಗಟ್ಟಿ ಇರಬಾರ್ದು. ಮುಂದೆ ಹೇಳ್ಕೊಂಡು ಹೋಗ್ತೀನಿ ನಾನು ಹೆಂಗೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವೀಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡ್ರಿ. ನಾನು ಇದೇ ಥರ ಒಂದು ಆರೋಗ್ಯಕರವಾಗಿರೋ ರೆಸಿಪಿಗಳನ್ನ ತುಂಬ ಅಪ್ಲೋಡ್ ಮಾಡಿದ್ದೀನಿ ಆಗಲೇ ಮುಂಚೆಯೇ. ನೀವಿನ್ನೂ ಹೊಸ್ದಾಗಿ ಏನಾದ್ರು ನೋಡಾಕತ್ತಿದ್ರಂದ್ರೆ ದಯವಿಟ್ಟು ಒಂದು ಸಲ ವೀಡಿಯೋ ಪೂರ್ತಿ ಎಲ್ಲ ವೀಡಿಯೋನು ವಿಸಿಟ್ ಮಾಡಿ. ಓಕೆ, ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ಈಗ ನೋಡಿರಿ, ಎಲ್ಲ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಾನು ಹಾಲನ್ನು ತೆಗೆದಿಟ್ಕೊಂಡೀನಿ ನೋಡಿರಿ. ಫ್ರ ಫೈನಲಿ ಇಷ್ಟು ಹಾಲಾಗ್ಯಾವ ಈಗ. ಇದು ಹತ್ತತ್ರ ಒಂದು ಲೀಟ್ರ್ ಸಮೀಪನೇ ಬರ್ತಾವಂತ ಹೇಳ್ಬೋದು. ನೀವು ಖಂಡಿತ ಒಂದು ಸಲ ಫಸ್ಟ್ ಟೈಮ್ ಕುಡಿಬೇಕಾದ್ರೆ ಒಂದು ಸಲ ಟೇಸ್ಟ್ ಚೇಂಜ್ ಅನಿಸುತ್ತೆ. ಅದೇ ನೀವು ಅಭ್ಯಾಸ ಮಾಡ್ಕೊಂಡು ಹೋದ್ರಿ ಅಂತಂತಂದ್ರೆ ಇದು ಒಂದು ಒಳ್ಳೆ ಟೇಸ್ಟ್ ಕೊಡ್ತದೆ. ಇದರಿಂದ ಮಿಲ್ಕ್ ಶೇಕ್ ಕೂಡ ಮಾಡ್ಬೋದು, ಟೀ ಕಾಫಿನೂ ಮಾಡ್ಬೋದು. ಎಲ್ಲ ನಾ ಮಾಡಿ ಕೂಡ ತೋರಿಸ್ತೀನಿ ನಿಮ್ಗೆ ಇದೇ ವಿಡಿಯೋದಾಗ ಹೆಂಗೆ ಬಂತು ಅಂತೇಳ್ಬಿಟ್ಟು. ಈಗ ನೋಡಿರಿ, ಆವಾಗಲೇ ನಾನು ಬೇರೆ ಸಂಡ್ಗೆ ಒಳಗೆ ಹಾಕಿ ಸಾಣಿಸಿದ್ದೆ. ಈಗ ಇನ್ನೊಂದು ತೆಳುವಾದ ಸಂಡ್ಗೆ ಐತಿ, ಅದಕ್ಕೆ ಈ ಸೋ ಸಾಣಿಸಿಟ್ಟಿರ್ತೀವಲ್ರಿ ಹಾಲು, ಅದನ್ನು ಈ ಟೈಪ ಹಾಕ್ಕೊಂಡೆ ನೋಡಿರಿ ಇದ್ರೊಳಗೆ. ಈಗ ಮತ್ತೊಂದ್ರೊಳಗೆ ಅಂದರೆ ಇನ್ನೂ ಸ್ವಲ್ಪ ಅದ್ರೊಳಗೆ ಗಟ್ಟಿಯಾಗಿ ಉಳ್ಕೊಂಡಿರ್ತದಲ್ರಿ ತರಿ ತರಿಯಾಗಿ, ಅದೆಲ್ಲ ಇದ್ರೊಳಗನೆ ನಿಂತು ಬಿಡ್ತದೆ. ನೀವು ಒಂದು ಅರ್ಬಿ ಇತ್ತಂತಂದ್ರೆ ಅದ್ರೊಳಗೆ ಸಾಣಿಸ್ಕೊಂಡ್ರೆ ಅಂದ್ರೆ ಏನು ಅವಶ್ಯಕತೆ ಬರೋದಿಲ್ಲ. ನೋಡ್ತಿರ್ಬೋದು ನೀವು. ಮತ್ತು ಇದ್ರೊಳಗೆ ಇಷ್ಟು ಇದು ಚಟ್ಟ ಸಿಕ್ತು ನೋಡಿರಿ, ಅಂದ್ರೆ ಮ್ಯಾಲಿಂದ ಪದರ ಸಿಕ್ಕಿರ್ತೈತಿ. ಓಕೆ, ಈಗ ಫೈನಲಿ ನೋಡಿರಿ, ಇಷ್ಟು ಅರ್ಧ ಲೀಟ್ರ್ ಮೇಲೇ ಹಾಲು ರೆಡಿ ಆಗ್ಯಾವು. ಇದಕ್ಕೊಂದು ಅರ್ಧ ಲೋಟದಷ್ಟು ನಾನು ನೀರು ಹಾಕ್ಕೊಂಡೀನಿ. ಯಾಕಂದ್ರೆ ನಾನು ಮೊದಲೇ ಹೇಳಿನಿಲ್ಲ, ಹಾಲು ತುಂಬ ಗಟ್ಟಿ ಇತ್ತಂತಂದ್ರೆ ನಿಮ್ಗೆ ಪಿತ್ತ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ಕಾಳಿಂದಲ್ಲ ಆ ಟೈಪ್, ಹಾಗಾಗಿ ಸ್ವಲ್ಪ ತೆಳುವೇ ಇರಲಿ. ಒಂದು ಅರ್ಧ ಲೋಟ ನೀರು ಹಾಕಿಬಿಟ್ಟು ನೀವು ಒಲೆ ಮೇಲೆ ಕಾಯ್ಸಾಕಿಡ್ಬೋದು ಇದನ್ನು. ಇದನ್ನ ಚಲೋತ್ನಾಗೆ ಒಂದು ಹತ್ತು ನಿಮಿಷಗಳ ಕಾಲ ಕುದಿಸಿ ಕಾಯಿಸ್ಬೇಕು ನೀವು. ಅಂದರೆ ಇದೆಲ್ಲ ಸ್ಮೆಲ್ ಹೋಗುತ್ತದ, ಕಾಳಿಂದ ಏನು ಸ್ಮೆಲ್ ಇರುತ್ತಲ್ಲ ಸ್ವಲ್ಪ ಯಾವುದೇ ಆಗಲಿ ಅದು ತಂದ ಗುಣ ಬಿಡೋದಿಲ್ಲಲ್ರಿ ಅದ್ರದ್ದು. ಸೊ ಹಂಗಾಗಿ ಲೈಟಾಗಿ ಒಂಚೂರು ಸ್ಮೆಲ್ ಇರುತ್ತೆ. ಸೊ ಒಂದು ಸಲ ನೀವು ಫಸ್ಟ್ ಟೈಮ್ ಏನಾದ್ರು ಕುಡಿಯಾಕತ್ರ ಹಂಗೆ ಅನ್ಸುತ್ತೆ, ಇಲ್ಲ ಅಂತಂತಂದ್ರೆ ಓಕೆ. ಒಂದು ಹೆಲ್ತಿ ಅಂತಂತಂದಮೇಲೆ ನಾವು ಅಷ್ಟಾದ್ರೂ ಸಹಿಸ್ಕೊಳ್ಳೇಬೇಕಾಗ್ತದೆ. ಓಕೆ, ಈಗ ನೋಡಿರಿ ಈ ಟೈಪ ಕುದಿ ಬರೋ ಮಟ್ಟ ನೀವು ಕುದಿಸ್ಬೇಕಾಗ್ತದೆ ರೀ. ಅಂದ್ರೆ ಕೈ ಬಿಡಲಾರ್ದಂಗೆ ಫಸ್ಟ್ ಒಂದು ಎರಡು ನಿಮಿಷ ಇದ್ರೊಳಗೆ ಒಂದು ಸ್ಪೂನ್ ಸಹಾಯದಿಂದ ನೀವು ಕೈ ಆಡ್ಸ್ಕೊತ ಇರ್ಬೇಕು ರೀ ಹಂಗೆ. ಈಗ ನೋಡಿರಿ ಹಾಲು ಉಕ್ಕಾಕತ್ತಾವಲ್ರಿ, ಅಲ್ಲಿ ಸೇಮ್ ನಿಮ್ಗೆ ಹಾಲು ಆ ಟೈಪ್ ಹೆಂಗೆ ಇರ್ತದಲ್ಲ ಅದೇ ಟೈಪ್ ಇದು ಹಾಲು ಕೂಡ ಕಾಯ್ಸಕ್ಕಿಟ್ರೆ ನಾವು ಬೇಗನೆ ಕುದಿ ಬಂದು ಉಕ್ಕು ಬರ್ತಾವು. ನೋಡ್ಕೊತ ಇರ್ಬೇಕು ರೀ ಹಂಗನ. ಓಕೆ, ಫೈನಲಾಗಿ ಇದು ಹಾಲು ರೆಡಿ ಆಗೈತಿ. ಈಗ ನಾನು ಇದನ್ನ ಒಲೆ ಸ್ಟವ್ ಆರಿಸ್ಬಿಡ್ತೀನಿ ನೋಡಿರಿ. ಈಗ ಬನ್ನಿ ಫ್ರೆಂಡ್ಸ್, ಇದೇ ಹಾಲಿಂದ ನಾನು ಒಂದು ಟೀ ಮಾಡಿ ತೋರಿಸ್ತೀನಿ ಅಂತ ನಿಮ್ಗೆ ಹೆಂಗೆ ಬಂತಂತ ಹೇಳ್ಬಿಟ್ಟು. ಫಸ್ಟಿಗೆ ಒಂದು ಸ್ವಲ್ಪ ನೀವು ನೀವು ಎಷ್ಟು ಜನ ಅದೆಲ್ಲ ಅಷ್ಟು ನೋಡಿ ಹಾಕೋರಿ. ನಾನು ಇಲ್ಲಿ ಒಂದು ಎರಡು ಕಪ್ಪು ನೀರು ಹಾಕ್ಕೊಂಡೀನಿ, ಸ್ವಲ್ಪ ಚಾಪುಡಿ ಹಾಕ್ಕೊಂಡೀನಿ ನೋಡಿರಿ, ಒಂದು ಎರಡು ಟೀ ಸ್ಪೂನಷ್ಟು ಚಾಪುಡಿ ಹಾಕ್ಕೊಂಡೀನಿ. ಇದಕ್ಕೆ ನೀವು ಹಸಿ ಶುಂಠಿ ಮತ್ತು ಏಲಕ್ಕಿ ಹಾಕ್ಕೊಂಡ್ರೆ ಇನ್ನೂ ಫ್ಲೇವರ್ ಸೂಪರ್ ಆಗಿರ್ತದೆ. ಅಂದ್ರೆ ಅದು ಹಾಲಿಂದ ಏನೂ ಸ್ಮೆಲ್ ಬರೋದೇ ಇಲ್ಲ. ಆ ಟೈಪ್ ಹಾಕ್ಬೇಕಂದ್ರೆ ಸ್ವಲ್ಪ ಹಸಿ ಶುಂಠಿ ಮತ್ತು ಏಲಕ್ಕಿ ಪುಡಿ ಇದ್ರೆ ಹಾಕೊಂಬಿಡ್ರಿ. ಹಾಕ್ಕೊಂಡು ಈ ಟೈಪ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ಕುದಿ ಬಂದಮೇಲೆ ಅದು ಹಾಲನ್ನು ಹಾಕ್ಕೋಬೇಕಾಗ್ತದೆ ನೀವು. ಇದು ಚಹಾ ಒಡೆಯೋದಾಗಲಿ ಆ ಟೈಪ್ ಏನೂ ಕೂಡ ಆಗೋದಿಲ್ಲ, ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ನಾರ್ಮಲಾಗಿ ನೀವು ಹೆಂಗೆ ಚಹಾ ಮಾಡ್ತಿರಲ್ಲ, ನೀವು ಹಾಲು ಹಾಕಿ ಅದೇ ಟೈಪನ್ನೇ ಇದನ್ನು ಕೂಡ ಮಾಡ್ಕೋಬೋದು. ಈಗ ನೋಡಿರಿ, ಇದಾದಮೇಲೆ ಮತ್ತೆ ಇದನ್ನೊಂದು ಕುದಿ ಕುದಿಸ್ಕೋತೀನಿ ನಾನು. ಈಗ ನೋಡ್ತಿರ್ಬೋದು ಕುದಿ ಹಾಕತ್ತೈತಿಲ್ಲ. ಈಗ ಇದನ್ನು ಸ್ಟವ್ ಆರಿಸ್ಬಿಟ್ಟೆ ನಾನು. ಒಂದು ಕಪ್ ಒಳಗೆ ಸಾಣಿಸ್ಕೋತೀನಿ ನೋಡಿರಿ. ಈ ಟೈಪ್ ನೋಡಿರಿ ಸೋಸ್ಕೊಳಕತ್ತೀನಿ ಚಾನ. ಈಗ ನಮ್ಮದು ಸೋಯಾ ಮಿಲ್ಕ್ದು ಟೀ ಕೂಡ ರೆಡಿ ಆಯ್ತು ರೀ. ಫ್ರೆಂಡ್ಸ್, ನೀವು ನೀವು ಈ ಟೈಪ ಟೀ ಮತ್ತು ಸೋಯಾ ಮಿಲ್ಕ್ನ ರೆಡಿ ಮಾಡಿರಿ. ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. Thank you for watching.